ನಮ್ಮ ರಾಯರೆಡ್ಡಿಯವರು ವಿಶೇಷ ಆಸಕ್ತಿ ತಗೊಂಡು ಅವರ ಕ್ಷೇತ್ರದಲ್ಲಿ ಸುಮಾರು ಹತ್ತಕ್ಕಿಂತಲೂ ಹೆಚ್ಚು ಬಸ್ ಸ್ಟ್ಯಾಂಡ್ಗಳನ್ನು ಕಟ್ಟಿಸ್ತಾ ಇದ್ದಾರೆ. ಅದರಲ್ಲಿ ಇದು ಒಂದು K K R D B grants.
ಕೆಳಗೆ ಬರ್ರಿ, ಕೆಳಗೆ ಬರ್ರಿ, ಸುಮ್ಮನೆ ಅದಕ್ಕೆ ಸ್ವಲ್ಪ ಸರ್ಚ್ಕೊಟ್ರೆ
ಉಳಿದಿರ್ತಕ್ಕಂಥದ್ದು ನಾವು ಅಂದರೆ ನಮ್ಮ ಕಲ್ಯಾಣ ಕರ್ನಾಟಕದ ಹಣ ಹಾಕ್ಕೊಂಡು ಬಸ್ ಸ್ಟ್ಯಾಂಡು ಕಟ್ತಾ ಇದ್ದೀವಿ.
ಸಾರಿಗೆ ಇಲಾಖೆ.
ಇಲ್ಲಿ ಮೊದಲು I B ಇತ್ತು, ಐ ಬಿಗೆ ಬೇರೆ ಜಾಗ ಕೊಟ್ಟಿದ್ದಾರೆ, ಅದಕ್ಕೂ ಮೂರು ಕೋಟಿ ರೂಪಾಯಿ ಹಣ ಕೂಡ ಕೊಟ್ಟಿದ್ದಾರೆ, ಅದಕ್ಕೂ ಕೂಡ ಗುದ್ಲಿ ಪೂಜೆ ಆಯಿತು. ಇವತ್ತು ಬಸ್ ಸ್ಟ್ಯಾಂಡು ನಾಲ್ಕೂವರೆ ಲಕ್ಷ ಕೋಟಿ ನಾಲ್ಕೂವರೆ ಕೋಟಿ ವೆಚ್ಚದಲ್ಲಿ ಇವತ್ತು ಬಸ್ ಸ್ಟ್ಯಾಂಡ್ ಆಗ್ತಾ ಇದೆ. ಇದು ಸ್ಟೇಟ್ ಹೈವೇ ಆಗಿರೋದ್ರಿಂದ ಹೆಚ್ಚಿನ ಬಸ್ಸುಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಎಲ್ಲ ಸವಲತ್ತುಗಳಿರ್ತಕ್ಕಂಥ ಬಸ್ ಸ್ಟ್ಯಾಂಡು ಆಗ್ತಾ ಇರುತ್ತೆ. ಇನ್ನೊಂದು ವರ್ಷದೊಳಗಡೆ ಒಂದು ಎಂಟತ್ತು ಬಸ್ ಸ್ಟ್ಯಾಂಡು ಇವ್ರ ಕ್ಷೇತ್ರದಲ್ಲಿ ಪ್ರಾರಂಭ ಎಲ್ಲ ಉದ್ಘಾಟನೆ ಆಗಿ ಮಾಡ್ತೀವಿ.
ಸರ್, ಈಗ ಅಂಜನಾದ್ರಲ್ಲಿ ಅಷ್ಟು ಸಾಕಷ್ಟು ಭಕ್ತರು ಬರ್ತಾರೆ, ಅಲ್ಲಿ ಕುಡಿಯಕ್ಕೆ ನೀರಿಲ್ಲ, ಪ್ರಸಾದ ಇಲ್ಲ. ಇಂಥದ್ದು ನಿಮ್ಮೆಲ್ಲ ಪ್ರವಾಸೋದ್ಯಮ ಇಲಾಖೆಗೆ ಅಲ್ಲ ಸರ್, ನಿಮ್ಮ ಇಲಾಖೆಗೆ ಧಾರ್ಮಿಕ ದತ್ತಿ ಇಲಾಖೆಯಿಂದ ಒಂದು ಕುಡಿಯಕ್ಕೆ ನೀರು ಸಮಿತಿ ಇಲ್ಲ ಅಂದ್ರೆ ಹೆಂಗೆ ಸರ್?
ಈಗ
ಮ್ಯಾಲೆ ಗುಡ್ಡ ಇರೋದ್ರಲ್ಲಿ ಸರ್ ಯಾವ ಅಧಿಕಾರಿಗಳು ಏನು ಮಾಡ್ತಾರೆ ಅಂದ್ರೆ ಸಾಕಷ್ಟು ಹುಲಿಗೆ ಸರ್ ಸರ್ ಅಂಜನಾದ್ರಿ ಮುಗಿತೀರಿ ಆಮೇಲೆ
ಆ ಹುಲಿಗಿನೂ ಅಭಿವೃದ್ಧಿ ಇಲ್ಲ ಸರ್, ಪ್ರಾಧಿಕಾರ ಮಾಡಿದ್ರು.
ಈಗ ಹುಲಿಗೆಮ್ಮ ನಾನು
ಅಂಜನಾದ್ರಿ ಅಂಜನಾದ್ರಿ ಸರ್
ಈಗ ಅಲ್ಲಿ ಹೈವೇ ಮಾಡ್ಬೋದು, ಇದು ಬಿಸಿಲಾಗ ಈ ನಮೂನೆ
ಇದು ಪ್ರಜಾವಾಣಿಯಲ್ಲಿ ಒಂದು ಆರ್ಟಿಕಲ್ ಓದಿದೆ ಆ ಎರಡು ವರ್ಷಕ್ಕೆ ಮುಂಚೆ, ಒಂದು ಮುಕ್ಕಾಲು ವರ್ಷ ಅಥವಾ ಒಂದೂವರೆ ವರ್ಷಕ್ಕೆ ಮುಂಚೆ.
ಮಾಡ್ಕೊಂಡು ಆರಾಮ್ ಮಾಡಿ.
ಹುಲಿಗೆಮ್ಮ ದೇವಸ್ಥಾನಕ್ಕೆ ಎಷ್ಟು ಜನ ಬರ್ತಾರೆ, ಏನೇನು ಅವ್ಯವಸ್ಥೆ ಇದೆ ಅಂತೇಳಿ ಒಂದು ಆರ್ಟಿಕಲ್ ನೋಡಿದೆ.
ಈ ಬಿಸಿಲಾಗ ನಿಮಗೂ ತೊಂದ್ರೆ, ನಮಗೂ ತೊಂದ್ರೆ.
ಆ ಆರ್ಟಿಕಲ್ ನೋಡಿ ಅಮ್ ನಾನೇ ವಿಸಿಟ್ ಮಾಡಿ, ಅವತ್ತು ನೀವು ಎಲ್ಲ ಬಂದಿರಬೇಕು, ಇದಕ್ಕೆ ಪ್ರಾಧಿಕಾರ ಮಾಡ್ತೀವಿ ಅಂತ ನಾನು ಹೇಳಿದ್ದೆ.
ಬರೀ ಊಟ ಮಾಡ್ಕೊಂಡು ಮಾಡು.
ಹೇಳಿದ್ನೋ ಇಲ್ವೋ?
ಹೇಳಿ ಸರ್.
ಹೇಳಿದ್ದು ಮಾಡಿದ್ದೀನೋ ಇಲ್ವೋ?
ಹ್ಞೂ ಸರ್, ಅಂದ್ರೆ ಮಾಡಿರಿ ಸರ್.
ಇರಿ ಒಂದು ನಿಮಿಷ ಇರಿ, ಈಗ ಪ್ರಾರಂಭ ಮಾಡಿದ್ದೀವಿ.
ಈಗ
ಇನ್ಮೇಲೆ ಟಾಯ್ಲೆಟ್ಸು ಬರುತ್ತೆ, ಆಮೇಲೆ ಸುಮ್ಮ ಇದು ಇದು ಗರ್ ಈಗಾಗಲೇ ಅನುಮೋದನೆ ಕೊಟ್ಟಿದ್ದೀನಿ ಗರ್ಭಗುಡಿ ಎಲ್ಲ ಕಟ್ಟೋದಕ್ಕೆ. ಟೆಂಡರು ಕೂಡ ಪಿ ಡಬ್ಲ್ಯೂ ಡಿಗೆ ದುಡ್ಡು ಹ್ಯಾಂಡ್ ಓವರ್ ಮಾಡಿದ್ದಾಯಿತು. ಆಮೇಲೆ ಡಾರ್ಮೆಂಟ್ರೀಸ್ ಬರುತ್ತೆ, ಆಮೇಲೆ ನಾಲೆ ಕೂಡ ಬದಲಾವಣೆ ಆಗುತ್ತೆ. ಸುಮಾರು ಈಗ ನಾವು ಪ್ರಾರಂಭ ಮಾಡಿದ್ದೀವಿ, ಇನ್ನೊಂದು ಎರಡು ವರ್ಷದಲ್ಲಿ ಅದು ಒಂದು
ಸರ್, ಈಗ ಸಾರಿಗೆ
ಸರ್ ನಾವು ಸರ್
ಕಾರ್ಯರೂಪಕ್ಕೆ ಬರುತ್ತೆ.
ನೌಕರರ ವೇತನ ಏರಿಕೆ ಎಲ್ಲಿವರೆಗೆ ಬಂತು ಸರ್?
ಸರ್ ಸರ್ ಈಗ ಸರ್ ಈಗ ಅಂಜನಾದ್ರಿ ಸರ್ ನಾವು ಕೇಳಿದ್
ಯಾಕಂದ್ರೆ ಈಗಾಗಲೇ ಒಂದು ಅಗ್ರಿಮೆಂಟ್
ಹಾಂ
ಅಂಜನಾದ್ರಲ್ಲಿ ಗುಡದಲ್ಲಿ ಕುಡಿಯಕ್ ನೀರಿಲ್ಲ, ಪ್ರಸಾದ ವ್ಯವಸ್ಥೆ ಇಲ್ಲ, ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ? ಯಾಕಂದ್ರೆ ಎಲ್ಲ ಸರ್ ಈಗ ಕುಡಿಯಕ್ ನೀರು ಗುಡದ ಮೇಲೆ ಹೋದ್ಮೇಲೆ ಕುಡಿಯಕ್ ನೀರ್ ಬೇಕು ಬೇಡ ಸರ್.
ಮಾಡ್ತಾ ಇದ್ದಾರೆ ಈಗ. ಒಂದು ನಿಮಿಷ ರೀ, ಅಂಜನಾದ್ರಿನಲ್ಲಿ ಹಿಂದೆ ಇದ್ದಂಥ ಸರ್ಕಾರದವರು ಬಂದರು, ಪೂಜೆ ಮಾಡಿ ಹೋದರು. ಕೇವಲ ಹತ್ತೊಂಬತ್ತು ಕೋಟಿ ಕೊಟ್ಟಿದ್ರು ಆ ಸರ್ಕಾರದಲ್ಲಿ. ಈಗ ನಮ್ಮ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ನೂರು ಕೋಟಿ ಕೊಟ್ಟು ಈಗ ಕೆಲಸಗಳೆಲ್ಲ ಪ್ರಾರಂಭ ಆಗ್ತಾ ಇದೆ.
ಸರ್ ನಾವು ಕೇಳಿದ್ದು ಕುಡಿಯ ನೀರು ಸರ್, ಬೇರೆ ಕೇಳಿಲ್ಲ ಸರ್ ನಾವು ಅದನ್ನ ಕೇಳಿದ ಸರ್ ಬಂದ
ಹೇಳಿ ಒಂದು ನಿಮಿಷ ಇರಿ, ಅಂಜನಾದ್ರಿನಲ್ಲಿ ಆ ಇದು ನಡೆಯುತ್ತಲ್ಲ, ಆ ಏನು ಅಲ್ಲ, ಕೊನೆ ಪ್ರಾರಂಭದಲ್ಲಿ ಒಂದು ಇದು ಮಾಡ್ತಾರಲ್ಲಪ್ಪ, ಹನುಮಮಾಲ ಹಾಕ್ತಾರಲ್ಲ, ಆ ಸಂದರ್ಭದಲ್ಲಿ ಹಿಂದೆ ಯಾವಾಗಲೂ ಸರ್ಕಾರ ಹಣ ಕೊಟ್ಟಿತ್ತಾ?
ಹನುಮಾಲೆ ಅದ ವಿಸರ್ಜನೆ ಹನುಮ ಸರ್. ಹ್ಞೂ ಸರ್.
ನಾನೇ ಫಸ್ಟು ಈ ಸಚಿವನಾದ್ಮೇಲೆ ಅರವತ್ತು ಲಕ್ಷನ ಎಪ್ಪತ್ತು ಲಕ್ಷನ ಕೊಟ್ಟೆ.
ಅಲ್ಲ, ಅಲ್ಲಿ ಹೈವೇ ಮಾಡ್ರು ಮರೆ.
ಆಮೇಲೆ ಈಗಲೂ ಈ ವರ್ಷನೂ ಕೂಡ ಕೊಟ್ಟಿದ್ದೀನಿ, ಈ ವರ್ಷ ಕೂಡ ಕೊಟ್ಟಿದ್ದೀನಿ. ಆಮೇಲೆ ಅದಕ್ಕೆ
ಅವ್ರಿಗೆ I B ಬರ್ರಿ, ಅಲ್ಲಿ
ನಮ್ಮ ರಾಜಶೇಖರ್ ಅವರು ಆಸಕ್ತಿ ವಹಿಸಿ ಮೂವತ್ನಾಲ್ಕು ಕೋಟಿ ರೂಪಾಯಿ ಕೇಂದ್ರದಿಂದನೂ ತಂದಿದ್ದಾರೆ. ರಾಜ್ಯ ಸರ್ಕಾರ ಕೂಡ, ಹಿಂದಿನ ಸರ್ಕಾರ ಹತ್ತೊಂಬತ್ತು ಕೋಟಿ ಕೊಟ್ಟಿತ್ತು, ನಮ್ಮ ಸರ್ಕಾರ ಕೂಡ ನೂರು ಕೋಟಿ ಕೊಟ್ಟಿದೆ. ಸ್ವಲ್ಪ ಕಾಯಿರಿ, ಎಲ್ಲ ಅನುಕೂಲಗಳು ಮಾಡ್ತಾರೆ.
ಸಾರಿಗೆ ನೌಕರ ವೇತನ ಎಲ್ಲಿ ಬಂತು ಸರ್? ಈಗ ವೇತನ ಏರಿಕೆ
ಲಾರಿ ಮುಷ್ಕರರ ವೇತನ, ಅದು ಲಾರಿ ಮುಷ್ಕರರ ಮುಷ್ಕರ ಫೋರ್ಟೀನ್ತು ನಾವೇನೋ ಸ್ಟ್ರೈಕ್ ಮಾಡ್ತೀವಿ, ಡೀಸೆಲ್ ಬೆಲೆ ಇಳಿಸಲಿಲ್ಲ ಅಂತ ಹೇಳಿದ್ದಾರೆ. ಈ ಹಿಂದೆ ಅರವತ್ತ ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮ ಸರ್ಕಾರ ಹೋದಾಗ, ಅಂದರೆ ಮನಮೋಹನ್ ಸಿಂಗ್ ಅವರು ರಾಜೀನಾಮೆ ಕೊಟ್ಟಾಗ ಅರವತ್ತ್ಮೂರು ರೂಪಾಯಿ ಇತ್ತಪ್ಪ. ಎಷ್ಟು ಪೆಟ್ರೋಲು, ಡೀಸೆಲ್ಲು ಹತ್ತತ್ರ ಐವತ್ತು ರೂಪಾಯಿ ಇತ್ತು. ಮೋದಿಯವರು ಅಷ್ಟು ಸಲ ಏರಿಸಿದ್ರು ಅಲ್ವಾ? ಮೋದಿಯವರು ಏರ್ಸಿದ್ ನೋಡಿ ನಾವು ಏರ್ಸಿದ್ದೀವಿ, ಮೋದಿಯವರು ಇಳಿಸ್ರೆ ನಾವು ಇಳಿಸ್ತೀವಿ. ಷಣ್ಮುಖಪ್ಪರ ಹತ್ರ ಮಾತಾಡಿದ್ದೀನಿ.
ಅವ್ರು ಮಾಡಿದ ತಪ್ಪು ನೀವು ಮಾಡ್ತಾರೆ.
ಅಲ್ಲ ಹಂಗಲ್ಲಪ್ಪ, ಈಗ ಕೇಂದ್ರ ಸರ್ಕಾರಕ್ಕೆ ಡೀಸೆಲ್ಲಿಂದ, ಒಂದ್ ನಿಮಿಷ, ಡೀಸೆಲ್ಲಿಂದ ಪೆಟ್ರೋಲಿಂದ ಇದುವರೆಗೂ ಕೂಡ ನಮ್ಮ ದೇಶದಲ್ಲಿ ಮೂವತ್ತಾರು ಲಕ್ಷ ಕೋಟಿ ಕೇಂದ್ರ ಸರ್ಕಾರ ಸೆಸ್ ಮುಖಾಂತರ ತಗೊಂಡಿದೆ. ಎಷ್ಟು? ಮೂವತ್ತಾರು ಲಕ್ಷ ಕೋಟಿ ತಗೊಂಡಿರೋದು ಸೆಸ್ಸು. ನಮ್ಮ ಹತ್ರ ಜಿ ಎಸ್ ಟಿಗೆ ಅಂತ ಐದು ಲಕ್ಷ ಕೋಟಿ ತಗೊಳ್ತಾರೆ ವರ್ಷಕ್ಕೆ, ನಮ್ಗೆ ಕೊಡೋದು ಹದಿಮೂರು ಪೈಸಾ, ಐವತ್ತು ಸಾವಿರ ಕೊಡ್ತಾರೆ. ಅದಕ್ಕೆ ಷಣ್ಮುಖಪ್ಪರ ಹತ್ರ ನಾನು ಕೂಡ ಮಾತಾಡಿದ್ದೀನಿ, ಮುಷ್ಕರ ಬೇಡ ಅಂತ ಹೇಳಿದ್ದೀನಿ. ಮುಖ್ಯಮಂತ್ರಿ ಜೊತೆ ಅವ್ರದ್ದೊಂದು ಮೀಟಿಂಗ್ ಮಾಡಿ.
ಸರ್, ಈಗ ಸಾರಿಗೆ ಈಗ ನೌಕರ ವೇತನ ಏರಿಕೆ, ಯಾಕಂದ್ರೆ ಕೋರ್ಟ್ ಕೂಡ ಹೋಗಿರ್ತಕ್ಕಂಥ ಸರ್, ಕೆಲವೊಂದು ಅಗ್ರಿಮೆಂಟ್ ಕಂಪ್ಲೀಟ್ ಆಗಿದೆ, ಆದ್ರೆ ಹಿಂಬಾಕಿ ಕೊಟ್ಟಿಲ್ಲ.
ಕೋರ್ಟ್ಗೆ ಹೋಗಿಲ್ಲಪ್ಪ, ಅದು ಡಿಸ್ಮಿಸ್ ಆಗಿದ್ರಲ್ಲ ಅವರು ಕೋರ್ಟ್ಗೆ.
ಅಲ್ಲಿ ವೇತನ ಯಾವಾಗ ಏರಿಕೆ ಆಗ್ತದೆ? ಒಂದು ಅಗ್ರಿಮೆಂಟ್ ಕಂಪ್ಲೀಟ್
ಹೇಳ್ತೀನಿ ರೀ, ಅದೆಲ್ಲ ಯಾವ್ದಾಗ ನಿಮ್ಗೆ ಹೇಳ್ದೆ ಇರ್ತೀವ ನಾವು.
ಯಾವಾಗ ಆಗ್ಬೋದು ಸರ್? ಯಾವಾಗ ನಿರೀಕ್ಷೆ ಇಟ್ಕೋಬಹುದು ಸರ್, ಯಾಕೆ ಸರ್ ಸರ್ಕಾರಕ್ಕೆ ಸರ್ಕಾರದ ಸರ್ಕಾರ ದುಡ್ಡಿಲ್ಲ ಸರ್, ಹಿಂಬಾಕಿ ಕೊಡ್ಲಿಕ್ಕೆ ದುಡ್ಡಿಲ್ಲ ಏನು ಅಂತ ಸರ್?
ಹೇಳ್ತೀನಿ, ನಿಮ್ಗೆ ಹೇಳ್ತೀನಿ. ಈಗ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಈಗ ಬಿಜೆಪಿ ಸರ್ಕಾರ, ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೈದನೇ ತಾರೀಕು ಮೇ ಅಧಿಕಾರ ವಹಿಸ್ಕೊಂಡಾಗ ಬಿಜೆಪಿ ಸರ್ಕಾರ ಒಟ್ಟು ಪಿ ಎಫ್ ಆಮೇಲೆ ಬೇರೆ ಬೇರೆ ಬಾಕಿಗಳೆಲ್ಲ ಸೇರಿ ಐವ ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಟು ಹೋಗಿದ್ರು.
ಸರ್ಕಾರದ ದುಡ್ಡಿಲ್ಲ ಏನು?
ಯಾರು? ಬಿಜೆಪಿಯವರು ಐದು ಸಾವಿರದ ಒಂಬೈನೂರು ಕೋಟಿ ನಾನು ಅಧಿಕಾರ ವಹಿಸ್ಕೊಂಡಾಗ ಸಾಲ ಇಟ್ಟು ಹೋಗಿದ್ರು. ಈಗ ಮತ್ತೆ ಮೊನ್ನೆ ಮುಖ್ಯಮಂತ್ರಿಗಳು ಎರಡು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಅದರಲ್ಲಿ ಪಿ ಎಫ್ದು ಇದೆಲ್ಲ ಸ್ವಲ್ಪ ತೀರಿಸ್ತಾ ಇದ್ದೀವಿ. ಆಮೇಲೆ ಮತ್ತೆ ಒಂದು ಎರಡು ಸಾವಿರ ಬಸ್ಗೂ ಕೂಡ ನಮಗೆ ಮುಖ್ಯಮಂತ್ರಿಗಳು ಮೊನ್ನೆ ಅನುಮೋದನೆ ಕೊಟ್ಟಿದ್ದಾರೆ.
ಒಂದು ಕೊಪ್ಪಳದಿಂದ ಬಿಡ್ತೀನಿ ಅಂದ್ರೆ ಸರ್ ಬೆಂಗಳೂರಿಗೆ
ಬಿಡ್ತೀವಪ್ಪ, ಇವತ್ತೇ ಇವತ್ತೇ
ವಿಶೇಷ ಬಸ್ ಬಿಡ್ತೀನಿ ಅಂತ.
ಲಾಸ್ಟ್ ಟೈಮ್ ಹೇಳಿದ್ರಿ ಸರ್,
ಯಾವಾಗ ಬಸ್ ಬಿಡೋದು ಇವಾಗ? ಇವತ್ತಾ
ಸರ್? ವಿಶೇಷ ಬಸ್ ಸರ್, ಕೊಪ್ಪಳದಿಂದ ಬೆಂಗಳೂರು ಸ್ಲೀಪರ್ ಕೋಚ್.
ನಾವು ಹೇಳುವಾಗ ಮೂರ್ ತಿಂಗಳಾಗಿತ್ತು ಸರ್ ಬಸ್.
ಮೂರ್ ತಿಂಗಳಾಯ್ತು ಸರ್.
ಮತ್ತೆ ಸೋಮವಾರ ಬೇಕು.
ಸ್ಲೀಪರ್ ಕೋಚ್ ಬಸ್ ಇಲ್ಲ ಸರ್.
ಅವ್ರ ಹಂಗ
ಸೋಮವಾರ ಮಂಡೇ
ಅವ್ರು ಹೇಳ್ತಾರೆ ಸರ್, ಎಲ್ಲಿ ಬಿಟ್ಟಾರ ಸರ್ ನೀವು
ಬಂದದ್ರು ಮೂರ್ ತಿಂಗಳ
ಇಲ್ಲ, ಒಂದ್ ನಿಮಿಷ ರೀ, ಐವತ್ ಬಸ್ ಆಗಿದೆ. ಅದರಲ್ಲಿ ಕೊಪ್ಪಳ ಈ ರೂಟ್ ಅಲ್ಲೇ ನಾಲ್ಕು ಬಸ್ ಬಿಡ್ತಾರೆ. ನಾನು ಇವತ್ತೇ ರೆಡಿ ಮಾಡಿ ಅಂತ ಹೇಳಿದ್ದೆ, ಆಗಿಲ್ವೇನಪ್ಪ ಇವತ್ತು?
ಆಗಿಲ್ ಬಿಡು ಸರ್,
ನಾಲ್ಕೈದು ದಿವಸ ಮಾಡ್ತೀವಿ. ನೀವು ಬೆಂಗಳೂರು ಬಂದಾಗ ಎ ಸಿ ಬಸ್ ಅಲ್ಲೇ ಬರ್ಬೋದು.
ಸರ್
ಪ್ರಸಾದ ಮತ್ತು ನೈವೇದ್ಯಕ್ಕೆ ಟೆಂಡರ್ ಕರೆದು ಕ್ಯಾನ್ಸಲ್ ಮಾಡಿದ್ರು ಸರ್, ಅದಕ್ಕೂ ದುಡ್ಡಿಲ್ಲ ಅಂತ ಏನ್ ಕ್ಯಾನ್ಸಲ್ ಮಾಡಿದ್ರು?
ಸರ್ಕಾರದಲ್ಲಿ ದುಡ್ಡಿಲ್ಲ.
ಪ್ರಸಾದ ಮತ್ತು ನೈವೇದ್ಯಕ್ಕೆ ಸಪ್ಲೈ ಮಾಡೋ ಟೆಂಡರ್ ಕ್ಯಾನ್ಸಲ್ ಮಾಡಿದಾರೆ ಸರ್ ದಿಢೀರ್ ಅಂತ, ಯಾಕೆ?
ಈಗ ಏನೋ ಟೆಕ್ನಿಕಲ್ ಇದಿರ್ಬೇಕಷ್ಟೇ.
ದುಡ್ಡು ಐತಲ್ಲ.
ದುಡ್ಡಿರುತ್ತೆ, ದುಡ್ಡಿರುತ್ತೆ. ಆಮೇಲೆ ಆಯಾ ದೇವಸ್ಥಾನದಲ್ಲಿ ಆ ದೇವಸ್ಥಾನದ ಹಣ ಆಯಾ ದೇವಸ್ಥಾನದಲ್ಲೇ ಇರುತ್ತೆ.
ಎಲ್ಲ ಬಂದಾಯ್ತು ಸರ್, ಈಗ ನೀರಿಲ್ಲ.
ಕೆಲವರು ಮಾಧ್ಯಮದವರು ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ. ನಮ್ಮ
ಸರ್, ಅಲ್ಲಿ ನೀರಿಲ್ಲ ಸರ್, ಕುಡಿಯಕ್ ನೀರಿಲ್ಲ, ಪ್ರಸಾದ ಇಲ್ಲ ಸರ್. ಅದು ಮಾಧ್ಯಮ ಸೋಷಿಯಲ್ ನೀವು ಹೋಗಿ ನೋಡಿ ಸರ್, ಅಲ್ಲಿ ನೀರಿದೆ ಕುಡಿಯಕ್ಕೆ. ಮೇಲೆ ಗುಡ್ಡದ ಮೇಲೆ ಬರ್- ಯಾಕಂದ್ರ ಗುಡ್ಡದ ಮೇಲೆ ಬರ್ತಾರೆ ಸರ್ ಭಕ್ತರೆಲ್ಲ. ಅಲ್ಲಿ ಬರುವಂತ ಲಕ್ಷಾಂತರ ರೂಪಾಯಿ ಆದಾಯ ಬರ್ತಾ.
ನನ್ನ ಗಮನಕ್ಕೆ ನನ್ನ ಗಮನಕ್ಕೆ ತಂದಿಲ್ಲ.
ಏನ್ ಮಾಡ್ತಾರೆ ಸರ್? ಇಷ್ಟೆಲ್ಲ ಗಮನಕ್ಕೆ ತಂದು ಇಷ್ಟೆಲ್ಲ ಸುದ್ದಿ ಮಾಡ್ತೀವಿ, ಮಿನಿಸ್ಟರ್ ಗಮನಕ್ಕೆ ಬರೋ ಲೆವೆಲ್
ಒಂದ್ ನಿಮಿಷ ಇರಿ. ನನ್ನ ಗಮನಕ್ಕೆ ತಂದಿರಲಿಲ್ಲ, ಈಗ ತಂದಿದ್ದೀರಲ್ಲ. ಆ, ಇದು ನಮ್ಮ ಯಾವತ್ತು ಯಾವ ರೀತಿ ಯಾರು ಯಲ್ಲಮ್ಮ ಗುಡ್ಡ, ಯಲ್ಲಮ್ಮ ಗುಡ್ಡ ಎಷ್ಟು ಜನ ಹೋಗ್ತಾರೆ ವರ್ಷಕ್ಕೆ?
ಅದೇ ಸರ್.
ಅದನ್ನು ಕೂಡ ಪ್ರಾಧಿಕಾರ ಮಾಡಿದೀವಿ. ಆಮೇಲೆ ಅಂಜನಾದ್ರಿನು ಇಂಪ್ರೂವ್ಮೆಂಟ್ ಮಾಡ್ತೀವಿ. ಬನ್ನಿ, ಅಲ್ಲೋಣ ಬನ್ನಿ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.